ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಇವತ್ತು ನಾನು ಎಲ್ಲಿಗೆ ಹೊರಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ಈಗಾಗಲೇ ಐಡಿಯಾ ಇರಬಹುದು. ಇವತ್ತು ನನ್ನ ಜೀವನದ ಒಂದು ದೊಡ್ಡ ವಿಶ್ ಲಿಸ್ಟ್ ಪೂರ್ತಿ ಆಯ್ತು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾನು ಈಗ ಏರ್ಪೋರ್ಟ್ ಕಡೆಗೆ ಹೋಗ್ತಾ ಇದ್ದೀನಿ, ಏಕೆಂದರೆ ನನ್ನ ಅಪ್ಪ ದುಬೈಗೆ ಬರ್ತಾ ಇದ್ದಾರೆ.
Say hi. Say hi, Viyu.
ವಿಯು already ನಿದ್ದೆ ಮೂಡಲ್ಲಿದ್ದಾನೆ. ಅವ್ರ ಫ್ಲೈಟ್ ಈಗಾಗಲೇ ಲ್ಯಾಂಡ್ ಆಗಿದೆ. ಈಗ ಯು ಎ ಟೈಮ್ ಸುಮಾರು ಮೂರು ಐವತ್ತೊಂಬತ್ತು ಪಿ ಎಂ ಮಧ್ಯಾಹ್ನ. ಸ್ವಲ್ಪ ನರ್ವಸ್ ಆಗ್ತಾ ಇದೆ, ಜೊತೆಗೆ ಅವರನ್ನು ನೋಡೋಕ್ಕೆ ತುಂಬ ಖುಷಿ ಕೂಡ ಆಗ್ತಾ ಇದೆ. ವಿಯು ಒಳ್ಳೆ ನಿದ್ರೆಯಲ್ಲಿದ್ದಾನೆ, ಮಲಗಿದ್ದಾನೆ ಆಲ್ರೆಡಿ. ಇನ್ನು ನಾವು ಇಳಿಯುವಷ್ಟೊತ್ತಿಗೆ ಅವನು ಕೂಡ ಎದ್ದೇಳ್ತಾನೆ. ಸೊ ಗಾಯ್ಸ್, ಬನ್ನಿ ನನ್ನ ಜೊತೆ ನೀವು ಕೂಡ ಏರ್ಪೋರ್ಟಿಗೆ ಪ್ರಯಾಣ ಮಾಡಿ. ನಾವು ಹೋಗ್ತಾ ಇರೋದು Dubai Airport ಟರ್ಮಿನಲ್ ಟೂಗೆ. ಅಪ್ಪ ಬರ್ತಿರೋದು ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ. ನಾವು ಆಲ್ಮೋಸ್ಟ್ ರೀಚ್ ಆದ್ವಿ ಏರ್ಪೋರ್ಟಿಗೆ. ಇದು ಬಂದುಬಿಟ್ಟು ಡಿಪಾರ್ಚರ್ ಏರಿಯಾ ಟರ್ಮಿನಲ್ ಟೂದು. ಇನ್ನು ಸ್ವಲ್ಪ ಮುಂದಕ್ಕೆ ಹೋದರೆ ಅರೈವಲ್ಸ್ ಏರಿಯಾ ಬರುತ್ತೆ. ಇಲ್ಲಿ ಜಾಸ್ತಿ ಹೊತ್ತು ಗಾಡಿ ಪಾರ್ಕ್ ಮಾಡಲಿಕ್ಕೆ ಬಿಡೋದಿಲ್ಲ ಅವರು. ಸೊ ಇಲ್ಲಿ ಪಾರ್ಕಿಂಗ್ ಏರಿಯಾಕ್ಕೆ ಒಂದು ಗಂಟೆಗೆ ನಾವು ತರ್ಟಿ ದಿರಮ್ಸನ್ನು ಪೇ ಮಾಡಬೇಕು. ನಿಮಗೆ ನಾನು ಸ್ಕ್ರೀನ್ ಡಿಸ್ಪ್ಲೇಲಿ ತೋರಿಸ್ತೇನೆ ತರ್ಟಿ ದಿರಮ್ಸ್ ಅಂತ ಹೇಳಿದರೆ ಎಷ್ಟು ಅಂತ. ಸೊ ಗಾಯ್ಸ್, ನಾವು ಅರೈವಲ್ಸ್ ಏರಿಯಾ ಆಲ್ರೆಡಿ ರೀಚ್ ಆದ್ವಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಒಳಗೆ ಹೋಗ್ತೇವೆ, ನಾನು, ವಿಯು ಮತ್ತು ಹಸ್ಬೆಂಡ್. ಆನಂತರ ಇವಾಗ ಒಳಗಡೆ ತುಂಬಾ ಸ್ಟ್ರಿಕ್ಟ್ ಇದೆ. ಸೊ ವಿಡಿಯೋ ಕ್ಲಿಪ್ಪಿಂಗ್ ಮಾಡಲಿಕ್ಕೆ ಬಿಡ್ತಾರಾ ಇಲ್ವಾ ಗೊತ್ತಿಲ್ಲ. ಬಿಟ್ಟರೆ ನಾನು ಸಾಧ್ಯ ಆದಷ್ಟು ನಿಮ್ಮ ಜೊತೆ ವಿಡಿಯೋ ಕ್ಲಿಪ್ಪಿಂಗನ್ನು ಶೇರ್ ಮಾಡ್ತೇನೆ. ಒಂದು ವೇಳೆ ಬಿಡದಿದ್ದರೆ ಅವ್ರು ಹೊರಗಡೆ ಬಂದ ನಂತರ ನಾನು ವಿಡಿಯೋ ಕ್ಲಿಪ್ಪಿಂಗನ್ನು ತಗೊಳ್ತೇನೆ. ಸೊ ಬನ್ನಿ ಒಳಗಡೆ ಹೋಗುವ. ಫ್ರೆಂಡ್ಸ್, ನನ್ನ ಅಪ್ಪ ಫೈನಲಿ ಹೊರಗಡೆ ಬಂದರು.
ನಾವು ಏರ್ಪೋರ್ಟ್ನಲ್ಲಿ ತುಂಬ ಹೊತ್ತು ಕಾದ್ವಿ. ಏರ್ ಇಂಡಿಯಾ ಪ್ಯಾಸೆಂಜರ್ಸ್ ಒಬ್ಬೊಬ್ಬರಾಗಿ ಹೊರಗೆ ಬರ್ತಾಯಿದ್ರು, ಆದರೆ ನನ್ನ ಅಪ್ಪ ಮಾತ್ರ ಇನ್ನೂ ಕಾಣಿಸ್ತಾನೇ ಇರಲಿಲ್ಲ. ಅದು ನೋಡಿ ನನ್ನ ಹೃದಯ ಬಡಿತ ಜಾಸ್ತಿ ಆಯಿತು, ಸ್ವಲ್ಪ ಟೆನ್ಷನ್ ಕೂಡ ಆಯಿತು. ಸ್ವಲ್ಪ ಹೊತ್ತಿನ ನಂತರ ಫೈನಲಿ ಅಪ್ಪ ಹೊರಗೆ ಬಂದರು. ಅವರ ಲಗೇಜ್ ಲೇಟ್ ಆಗಿತ್ತಂತೆ ಬರೋದು. ಸೊ ಅವರನ್ನು ನೋಡಿ ನನ್ನ ಎಲ್ಲ ಟೆನ್ಷನ್ ಹೋಗಿ ತುಂಬ ಖುಷಿ ಆಯಿತು. ಮೊದಲೆಲ್ಲ ಏರ್ಪೋರ್ಟ್ನಲ್ಲಿ ವೇಟಿಂಗ್ ಏರಿಯಾದಲ್ಲಿ ಫೋಟೋ ವೀಡಿಯೋ ಎಲ್ಲ ಮಾಡೋಕ್ಕೆ ಅಲೌ ಮಾಡ್ತಾಯಿದ್ರು ಸ್ವಲ್ಪ ಆದರೂ ಕೂಡ. ಆದರೆ ಈಗ ತುಂಬ ರೂಲ್ಸು ಸ್ಟ್ರಿಕ್ಟ್ ಆಗಿದೆ. ಮತ್ತೆ ಕೂಡ ನನಗೆ ಆದಷ್ಟು ನಾನು ಕ್ಲಿಪ್ಪಿಂಗ್ ತಗೊಂಡಿದ್ದೇನೆ. ನಾವಿವಾಗ ಮನೆಗೆ ಹೋಗ್ತಾ ಇದ್ದೇವೆ ಏರ್ಪೋರ್ಟಿಂದ. ಮತ್ತು ಏನಂತ ಹೇಳಿದರೆ, ಅಪ್ಪ ಹೊರಗೆ ಬಂದ ಕೂಡಲೇ ನನಗೆ ನೀರು ಬೇಕಂತ ಹೇಳಿದರು. ಅವರ ಲಿಪ್ಸ್ ಎಲ್ಲ ಒಣಗೋಗಿತ್ತು. ಅವ್ರ ಹತ್ರ ಕೇಳಿದೆ ನಾನು, ಫ್ಲೈಟಲ್ಲಿ ನೀರಿನ ಬಾಟಲ್ ಕೊಟ್ಟರಾ ಇಲ್ವಾ ಅಂತ. ಅವರಿಲ್ಲ ಅಂತ ಹೇಳಿದರು. ನಾವು ಇಷ್ಟೆಲ್ಲ ಹಣ ಕೊಟ್ಟು ಟಿಕೆಟ್ ಬುಕ್ ಮಾಡ್ತೇವೆ, ಒಂದು ನೀರಿನ ಬಾಟಲ್ ಕೊಟ್ಟರೆ ಅವರಿಗೆ ಏನಾಗುತ್ತೆ ಅಲ್ವಾ? ಮೊದಲೆಲ್ಲ ಕೊರೋನಾ ಮೊದಲೆಲ್ಲ ಏನಾದರೂ ಸ್ನ್ಯಾಕ್ಸ್ ವಾಟರ್ ಬಾಟಲ್ ಕೊಡ್ತಾಯಿದ್ರು, ಇವಾಗ ಕೊಡಲ್ಲ, ಪರವಾಗಿಲ್ಲ. ಬಟ್ ಒಂದು ನೀರಿನ ಬಾಟಲ್ ಆದರೂ ಕೊಡ್ಬೋದಲ್ವ ಅವರಿಗೆ? ಪ್ಯಾಸೆಂಜರ್ಗಳಿಗೆ ಅಷ್ಟು ನಿರ್ಲಕ್ಷ್ಯ ಯಾಕೆ ಮಾಡ್ತಾರಂತ ಗೊತ್ತಿಲ್ಲ. ಒಂದು ನೀರಿನ ಬಾಟಲ್ ಕೊಡೋದ್ರಿಂದ ಅವರಿಗೆ ಏನಾಗುತ್ತೆ ಅಲ್ವಾ? ನನಗೆ ಇವತ್ತು ತುಂಬ ಖುಷಿ ಆಗ್ತಿದೆ, ಯಾಕೆಂತ ಹೇಳಿದ್ರೆ ಅಪ್ಪ ಇಲ್ಲಿಗೆ ನನ್ನ ಜೊತೆ ಇವತ್ತು ಇದ್ದಾರೆ ಅಂತ ಹೇಳಿಬಿಟ್ಟು. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದರೆ, ನನ್ನ ಅಪ್ಪನ ಹತ್ರ ತುಂಬ ಹಳೆ ಕಾಲದ ಪಾಸ್ಪೋರ್ಟ್ ಇದೆ. ಅದು ನೈನ್ಟೀನ್ ಸೆವೆಂಟಿ ಫೈವ್ ಇದ್ದು ಪಾಸ್ಪೋರ್ಟು. ಆಲ್ಮೋಸ್ಟ್ ಇವಾಗ ಫಿಫ್ಟಿ ಇಯರ್ಸ್ ಆಗಿದೆ ಅದಕ್ಕೆ. ಅವರು ಆಲ್ಮೋಸ್ಟ್ ಫೋರ್ಟಿ ಫೈವ್ ಇಯರ್ಸ್ ಮತ್ತೇ ಟ್ರಾವೆಲ್ ಮಾಡಿ ಮಾಡೋದಂತಲೇ ನಾನು ನಿಮಗೆ ಹೇಳ್ಬೋದು. ಇದು ಮದುವೆಗಿಂತ ಮುಂಚೆ ಇರುವ ಪಾಸ್ಪೋರ್ಟ್ ಅವ್ರದ್ದು. ಸೊ ನಾನು ಅವರ ಪಾಸ್ಪೋರ್ಟ್ ರಿನ್ಯೂ ಮಾಡಲಿಕ್ಕೆ ಒಳ್ಳೆಯದಾಯಿತು ನನ್ನ ಹತ್ರ ಈ ಪಾಸ್ಪೋರ್ಟು ಇದ್ದದ್ದು ಅಂತ ಹೇಳಿದರೆ, ಅವ್ರ ಮನೆಯಲ್ಲಿ ಜೋಪಾನಾಗಿ ಟಿಕ್ ತೆಗೆದಿಟ್ಟಿದ್ರು ಪಾಸ್ಪೋರ್ಟನ್ನು. ಸೊ ರಿನ್ಯೂ ಮಾಡುವ ಟೈಮಲ್ಲಿ ಇದು ಹೆಲ್ಪ್ಫುಲ್ ಆಯಿತು. ಯಾಕಂತ ಹೇಳಿದರೆ ಅವ್ರು ಹೇಳಿದರು, ಏನಾದರೂ ಹಳೆ ಪಾಸ್ಪೋರ್ಟ್ ಇದ್ದರೆ ನೀವು ಹೇಳಬೇಕು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ. ನಾವಿವಾಗ ಸಿಕ್ಸ್ ಓ ಕ್ಲಾಕ್ ಇದು ಪೂಜೆಗೆ ಹೋಗ್ತಾ ಇದ್ದೇವೆ. ಅಪ್ಪನನ್ನು ಕರೆದುಕೊಂಡು ಹೋಗ್ತಾ ಇದ್ದೇವೆ ಚರ್ಚಿಗೆ, ಸೆಂಟ್ ಮೇರೀಸ್ ಚರ್ಚ್, ಊದ್ಮೇತ. ಫ್ರೆಂಡ್ಸ್, ನಾವು ಚರ್ಚಿಗೆ ರೀಚ್ ಆಗಿದ್ದೇವೆ. ಇಲ್ಲಿ ನೀವು ಕ್ರಿಸ್ಮಸ್ ಟ್ರೀ ನೋಡ್ಬೋದು, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಮರಿಯಮ್ಮಂದು ಗ್ರೊಟ್ಟೊ ಇದೆ, ಅದನ್ನು ಕೂಡ ಒಳ್ಳೆಯಾಗಿ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಲ್ಲಿ ಕೂಡ. ಹಾಗೆ ಈ ಕಡೆ ಬಂದರೆ ಇಲ್ಲಿ ಚಿಕ್ಕದಾದ ಸಣ್ಣ ಗೋದಲಿ ಇದೆ, ಅದು ಕೂಡ ಚೆನ್ನಾಗಿದೆ. ಸೊ ಬೆಳಿಗ್ಗೆ ಬೆಳಿಗ್ಗೆ ಅಷ್ಟು ಜನ ಏನೂ ಇರಲಿಲ್ಲ. ಪೂಜೆ ಸ್ಟಾರ್ಟ್ ಆಗಲಿಕ್ಕೆ ಇನ್ನೂ ಕೂಡ ಸ್ವಲ್ಪ ಸಮಯ ಇತ್ತು, ಅದಕ್ಕೋಸ್ಕರ ಇವಾಗ ಅಷ್ಟು ಬೆಳಕಾಗಿಲ್ಲ ಅಲ್ವಾ. ಇವಾಗ ಈ ಕ್ಲಿಪ್ಪಿಂಗ್ ಚೆನ್ನಾಗಿ ಕಾಣುತ್ತೆ. ಇದು ಕ್ರಿಸ್ಮಸ್ ಟ್ರೀ ಡೆಕೋರೇಟ್ ಎಲ್ಲ ಮಾಡಿರೋದು. ನಾನು ನಿಮಗೆ ಪೂಜೆ ಆದ ನಂತರ ಸಿಗ್ತೀನಿ, ಓಕೆನಾ? ಸೊ ಗೈಸ್, ನಾನು ಹೇಳಿದ್ನಲ್ವ ಪುಟ್ಟ ಗೋದಲಿ ಇದೆ ಅಂತ, ಅದು ಇದುವೇ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ನಮ್ಮದು ಪೂಜೆ ಎಲ್ಲ ಆಯಿತು, ನಾವಿವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ವಿಯು ಅನ್ನು ಕರ್ಕೊಂಡು ಬಂದಿಲ್ಲ ನಾವು, ತುಂಬ ಚಳಿ ಇರ್ತದಲ್ವ ಬೆಳಿಗ್ಗೆ. ಸೊ ಮನೆಯಲ್ಲಿ ಕಸಿನ್ ಇದ್ದರು, ಸೊ ಅವರ ಹತ್ರ ಬಿಟ್ಟು ನಾವು ಪೂಜೆ ಕೇಳ್ಕೊಂಡು ಬಂದ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.